Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬುಧವಾರ ಅತ್ಯದ್ಭುತವಾದಂಥ ಒಂದು ಪರಿಹಾರವನ್ನು ನಿಮ್ಮ ಮನೆಯ ಬಾಗ್ಲತ್ರ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಮನೆಯ ಒಳಗಡೆ ಅರಿಶಿಣದ ನೀರಿನಿಂದ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಪರಿಹಾರಕ್ಕೆ ಯಾವುದೇ ಒಂದು ರೂಪಾಯಿ ಖರ್ಚಿಲ್ಲದೆ ನಮ್ಮ ಮನೆಯಲ್ಲಿರುವ ಅಡುಗೆ ಮನೆಯಲ್ಲಿರುವ ವಸ್ತುವನ್ನು ತಗೊಂಡು ನಾವು ಈ ಪರಿಹಾರಕ್ಕಾಗಿ ಮಾಡ್ಕೊಳ್ತಾ ಇರ್ತೀವಿ. ಈ ಪರಿಹಾರವನ್ನು ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿರುವ ಎಷ್ಟೋ ಕಷ್ಟಗಳನ್ನು ನಾವು ದೂರ ಮಾಡಬಹುದು, ನೆಮ್ಮದಿಯ ಜೀವನ ಅನ್ನೋದು ಸಾಗಿಸಬಹುದು. ಎಷ್ಟೋ ಜನಕ್ಕೆ ಕೆಲಸಗಳಲ್ಲಿ ಯಾವಾಗಲೂ ಅಷ್ಟೇ ಆಸಕ್ತಿ ಅನ್ನೋದು ಇರೋದಿಲ್ಲ. ನಾಳೆ ಹೋಗೋಣ ನಾಳೆ ಹೋಗೋಣ ಅಥವಾ ನಾಳೆ ಮಾಡೋಣ ಬಿಡಿ ಏನಾಗುತ್ತೆ ಅಂತಂದ್ಬಿಟ್ಟು ಹಾಗೆ ದಿನಗಳನ್ನು ಕಳೀತಾ ಇರ್ತಾರೆ. ಇಂಟ್ರೆಸ್ಟ್ ಇರೋದಿಲ್ಲ, ಯಾವುದ್ರ ಮೇಲೂ ಕೂಡ ಆಸಕ್ತಿ ಇರೋದಿಲ್ಲ, ಸುಮ್ಮನೆ ಸಮಯವನ್ನು ವ್ಯರ್ಥ ಮಾಡ್ತಾ ಇರ್ತಾರೆ. ಆದರೆ ದುಡ್ಡು ಬರಬೇಕು ನಮಗೆ, ಏನು ಕೆಲಸ ಮಾಡದೇ ಇದ್ದರೂ ಕೂಡ ದುಡ್ಡು ಬರಬೇಕು. ಗೊತ್ತಾಗೋದಿಲ್ಲ, ನಾವು ಮಾಡಬೇಕು ಅಂತ ನಮ್ಮ ಮನಸ್ಸಿಗೆ ಅನ್ನಿಸ್ತಾ ಇರುತ್ತೆ. ಆವಾಗಲೂ ಕೂಡ ನಾವು ಹೋಗೋದಿಲ್ಲ, ಕಷ್ಟವನ್ನು ಪಡೋದಿಲ್ಲ. ಯಾಕೆ ಈ ಥರ ಆಗ್ತಾ ಇರುತ್ತೆ ಅಂತಂದ್ಬಿಟ್ಟು ಸುಮಾರು ಜನಕ್ಕೆ ಒಂದು ಪ್ರಶ್ನೆಯಾಗೆ ಮೂಡುತ್ತೆ. ಯಾಕಂದರೆ ನೋಡಿರ್ತಾರೆ, ಗಂಡ ಆಗಿರಬಹುದು ಅಥವಾ ಹೆಂಡತಿ ಆಗಿರಬೇಕು. ಈ ಒಂದು ಸಮಯಗಳಲ್ಲಿ ಈಗಿನ ಕಾಲಮಾನದಲ್ಲಿ ಇಬ್ಬರು ದುಡಿದ್ರೂ ಕೂಡ ನೆಮ್ಮದಿಯ ಜೀವನ ನಡೆಸೋದು ತುಂಬಾ ಕಷ್ಟ ಆಗಿಬಿಟ್ಟಿರುತ್ತೆ. ಯಾಕಂದರೆ ಮಕ್ಕಳಿಗೆ ಫೀಸ್ ಕಟ್ಟಬೇಕು, ಮಕ್ಕಳಿಗೆ ಏನಾದರೂ ತಗೊಡ್ಬೇಕು, ಅವ್ರಿಗೆ ಬಟ್ಟೆ ಬರೆ, ಹಬ್ಬ ಹರಿದಿನ, ಬಂದೋರು ಹೋದೋರು, ಈ ಥರ ಖರ್ಚುಗಳು, ನಮಗೆ ಬಟ್ಟೆಗಳು ಅಂತಂದ್ಬಿಟ್ಟು ಒಂದು ಎರಡು ಅಂತ ಇರೋದಿಲ್ಲ, ಸಾಕಷ್ಟು ಸಮಸ್ಯೆಗಳಿರುತ್ತೆ. ಅವುಗಳನ್ನೆಲ್ಲ ಒಬ್ಬರೇ ಮಾಡೋದಕ್ಕಾಗೋದಿಲ್ಲ ಮೇಂಟೈನು. ನಮ್ಮ ಮಿಸ್ಸಸ್ ಕೂಡ ಅರ್ಥ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಕೂಡ ಎಷ್ಟೋ ಜನ ಗಂಡು ಮಕ್ಳಿಗೂ ಕೂಡ ನೋವಿರುತ್ತೆ. ಅದೇ ಥರ ಹೆಣ್ಮಕ್ಳಿಗೂ ಕೂಡ ಇರುತ್ತೆ. ಗಂಡ ಸಾಥ್ ಕೊಟ್ಟರೆ ಚೆನ್ನಾಗಿರುತ್ತೆ, ಹೆಲ್ಪ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಒಳ್ಳೆ ಬುದ್ಧಿ ಜ್ಞಾನ ಅನ್ನೋದಿದ್ದರೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಅದೆಲ್ಲವೂ ನಮಗೆ ಸಿಗಬೇಕು ಅಂದರೆ ನಾವು ನಮ್ಮ ಮನೆಯ ಹೊಸ್ಲತ್ರ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ದಾಸವಾಳದ ಎಲೆ ಹೂವು ಅನ್ನೋದು ಭೂದೇವಿ ಮಹಾಲಕ್ಷ್ಮಿ ನೆಲೆಸಿರುವಂಥದ್ದು. ಆ ಎಲೆಯಲ್ಲೂ ಹೂವಲ್ಲೂ ಅದಕ್ಕೆ ಅಷ್ಟು ಪೂಜೆಗಳಿಗೆ ಪರಿಹಾರಗಳಿಗೆ ನಾವು ತುಂಬ ಪ್ರಾಧಾನ್ಯವಾಗಿ ತಗೊಳ್ತೀವಿ. ನೀವು ಚೆನ್ನಾಗಿರುವಂಥ ಒಂದು ದಾಸವಾಳದ ಎಲೆಯನ್ನು ತಗೊಂಡು ಅದ್ರ ಮೇಲೆ ಡಸ್ಟ್ ಎಲ್ಲ ಇದ್ದರೆ ತೇವ ಮಾಡಿ ಒರೆಸ್ಬಿಟ್ಟಿದ್ದೆ ಸ್ವಸ್ತಿಕನ್ನು ಬರ್ಕೊಳ್ಬೇಕಾಗುತ್ತೆ. ಸ್ವಸ್ತಿಕನ್ನು ನೀವು ಈ ರೀತಿ ಗಂಧ ಅಥವಾ ಅರಿಶಿಣದ ಪೇಸ್ಟಲ್ಲಿ ಬರ್ಕೊಳ್ಬೇಕು. ಸ್ವಸ್ತಿಕ್ಕು ಅನ್ನೋದು ನಮ್ಮ ಕೆಟ್ಟ ಶಕ್ತಿಗಳನ್ನು, ಕೆಟ್ಟ ಆಲೋಚನೆಗಳನ್ನು, ಆ ಒಂದು ಕೆಟ್ಟ ಸಮಯವನ್ನು ಎಲ್ಲವನ್ನು ದೂರ ಮಾಡುವಂಥ ಶಕ್ತಿ ಸ್ವಸ್ತಿಕ್ ಸಿಂಬಲ್ಗೆ ಇದೆ. ಇನ್ನು ನಾವು ಭೂಮಿಗಳನ್ನು ತಗೊಳ್ಬೇಕು. ಎಷ್ಟೋ ಜನಕ್ಕೆ ಭೂಮಿ ದೋಷ ಇರುತ್ತೆ, ಏನೇ ಮಾಡಿದ್ರೂ ಕೂಡ ಒಂದು ಸೈಟ್ ತಗೊಳ್ಳೋದಕ್ಕಾಗೋದಿಲ್ಲ, ಮನೆ ಕಟ್ಟೋದಕ್ಕಾಗೋದಿಲ್ಲ, ಸ್ವಂತವಾಗಿ ಒಂದಷ್ಟು ಭೂಮಿ ಅನ್ನೋದು ಇರೋದಿಲ್ಲ ಅಂತ ಎಷ್ಟೋ ಜನ ಪಾಪ ನೋವಲ್ಲಿರ್ತಾರೆ. ಅಂಥವರೆಲ್ಲರೂ ಕೂಡ ಒಂದು ಅನುಕೂಲ ಅನ್ನೋದು ಹಾಗೇ ಆಗುತ್ತೆ. ಇದನ್ನು ನಿಮ್ಮ ಮನೆಯ ಹೊಸ್ಲತ್ರ ಇಡಬೇಕು. ಆ ಎಲೆಗೆ ಎಷ್ಟು ಒಂದು ಕಲ್ಲುಪ್ಪು ಹಿಡಿಯುತ್ತೋ ಆ ಕಲ್ಲುಪ್ಪನ್ನು ಹಾಕಬೇಕು. ಕಲ್ಲುಪ್ಪು ಅನ್ನೋದು ತುಂಬಾ ಶಕ್ತಿ ಇರುತ್ತೆ ಸ್ನೇಹಿತರೆ. ಎಷ್ಟು ನೆಗೆಟಿವನ್ನು ಓಡಿಸುತ್ತೆ ಅಂದರೆ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಒಂದೊಂದೇ ನಾವು ಆಸೆ ಪಟ್ಟಂಥ ಜೀವನ ನಮ್ಮ ಕಡೆ ಬರೋದಕ್ಕೆ ಕಲ್ಲುಪ್ಪು ಸಹಾಯ ಮಾಡುತ್ತೆ. ಒಂದಿಷ್ಟು ಕಲ್ಲುಪ್ಪನ್ನು ನೀವು ಇದ್ರ ಮೇಲೆ ಹಾಕಬೇಕು. ಇದನ್ನೆಲ್ಲ ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ ನೀವು ಈ ಪರಿಹಾರಗಳನ್ನು. ಏಕೆಂದರೆ ಸಂಧ್ಯಾಕಾಲ ಅನ್ನೋದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಲಕ್ಷ್ಮೀದೇವಿ ಗೋಧೂಳಿ ಸಮಯದಲ್ಲಿ ನಮಗೆ ಭೂಲೋಕಕ್ಕೆ ಬಂದು ಆ ತಾಯಿ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು, ನಾವು ಮಾಡಿಕೊಳ್ಳುವ ಪರಿಹಾರಗಳನ್ನು ನೋಡಿ. ಅದಕ್ಕೋಸ್ಕರ ನೀವು ಈ ಕಲ್ಲುಪ್ಪನ್ನು ಇಟ್ಟು ಯಥಾವತ್ತಾಗಿ ನಿಮ್ಮ ಮನೆಯಲ್ಲಿ ನೀವು ದೀಪಾರಾಧನೆ ಮಾಡಿದ್ರು, ಪೂಜೆ ಮಾಡಿದ್ರು ಅಥವಾ ಮಾಡದೇ ಇದ್ದರೂ ಕೂಡ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಯಾಕಂದರೆ ಈ ಪರಿಹಾರಗಳಿಗೆ ಯಾವುದೇ ಒಂದು ಪೂಜೆಯ ಅವಶ್ಯಕತೆ ಇರೋದಿಲ್ಲ. ಕೆಲವೊಬ್ಬರಿಗೆ ಪೂಜೆಗಳು ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ, ಅಂಥವರು ಬುಧವಾರದ ದಿನ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಇನ್ನು ಮತ್ತೊಂದು ಪರಿಹಾರ ಬಂದು ಎಲ್ಲ ರೀತಿಯ ಕೆಲಸಗಳು ಕೂಡ ಜಯ ಸಾಧಿಸೋದಕ್ಕೆ ನಮಗೆ ಅರಿಶಿಣದ ನೀರು ಅನ್ನೋದು ತುಂಬಾ ಮುಖ್ಯವಾಗುತ್ತೆ. ಇದನ್ನು ಯಾವ ಥರ ಮಾಡ್ಕೊಳ್ಬೇಕು? ಒಂದು ಗಾಜಿನ ಲೋಟ ತಗೊಳ್ಳಿ, ಅದರಲ್ಲಿ ನೀವು ನಿಮ್ಮ ಅಡುಗೆ ಮನೆಯಲ್ಲಿ ಏನು ಬಳಸ್ತಾ ಇರ್ತೀರ ಅರಿಶಿಣ ಅದನ್ನೇ ತಗೊಳ್ಬಹುದು, ಅಥವಾ ನೀವು ನಿಮ್ಮ ದೇವ್ರ ಮನೆಯಲ್ಲಿ ಇರುವಂಥ ಅರಿಶಿಣವನ್ನಾದರೂ ತಗೊಳ್ಬಹುದು. ಯಾವುದು ತಗೊಂಡ್ರೂ ಕೂಡ ನಿಮಗೇನು ಕಷ್ಟ ಆಗೋದಿಲ್ಲ. ಒಂದು ಸ್ಪೂನಷ್ಟು ಹಾಕಬೇಕು. ಐದು ಲವಂಗಗಳನ್ನು ಹಾಕಬೇಕು, ಮೊಗ್ಗಿರುವಂಥ ಲವಂಗಗಳನ್ನು. ದುಡ್ಡನ್ನು ನಮಗೆ ಎಲ್ಲಿ ಸ್ಟ್ರಕ್ ಆಗಿರುತ್ತೆ, ದುಡ್ಡಿನ ಬಿಡುಗಡೆ, ದುಡ್ಡಿನ ಫ್ಲೋಯಿಂಗ್, ದುಡ್ಡಿನ ಒಂದು ಆಕರ್ಷಣೆ, ಮ್ಯಾಗ್ನೆಟ್ ರೀತಿಯಲ್ಲಿ ದುಡ್ಡು ಬರೋದಕ್ಕೆ ಲವಂಗಗಳು ಸಹಾಯ ಮಾಡುತ್ತೆ. ಐದು ಲವಂಗಗಳನ್ನು ಹಾಕಬೇಕು. ಇನ್ನು ಒಂದು ಬೆಳ್ಳುಳ್ಳಿ ಎಸಳನ್ನು ಹಾಕಿ ಅದನ್ನು ನೀವು ಅರ್ಧ ಭಾಗ ಮಾಡಿ ಎರಡು ಪೀಸ್ಗಳಾಗಿ ಹಾಕಬಹುದು, ಅಥವಾ ಒಂದೇ ಒಂದು ಎಸಳನ್ನು ತಗೊಂಡಿದ್ದೆ ಅದ್ರ ಒಳಗಡೆ ಹಾಕಬಹುದು. ಆಗ ಇದೆಲ್ಲವೂ ಕೂಡ ಒಂದು ಶಕ್ತಿದಾಯಕವಾದ ಅರಿಶಿಣದ ನೀರಾಗಿ ಪರಿವರ್ತನೆ ಆಗುತ್ತೆ. ಅರಿಶಿಣದ ನೀರು ಅನ್ನೋದು, ಅರಿಶಿಣ ಅನ್ನೋದು ನಮಗೆ ಯಾವಾಗಲೂ ಅಷ್ಟೇ ನೆಗೆಟಿವನ್ನು ಓಡಿಸುವಂಥದ್ದು. ಅರಿಶಿಣ ಅಂದರೆ ನಾವು ಒಂದು ಲಕ್ಷ್ಮೀ ದೇವಿಯ ಪ್ರತಿರೂಪ ಅಂತ ಹೇಳ್ತೀವಿ. ಹಾಗೂ ಪಾರ್ವತಿ ದೇವಿಗೆ ತುಂಬ ಪ್ರೀತಿಕರವಾದಂಥ ಒಂದು ಅರಿಶಿಣ. ಎಲ್ಲ ರೀತಿಯ ಮಂಗಳಕರವಾದ ಕಾರ್ಯಗಳು ಮಾಡಬೇಕು ಅಂದರೆ ನಾವು ಅರಿಶಿಣವನ್ನು ತಗೊಳ್ತೀವಿ. ಅರಿಶಿಣ ಇಲ್ಲದ್ದು ನಮ್ಮ ಮನೆಯಲ್ಲಿ ಪೂಜೆಗಳಿಗೆ ನಾವು ಇನ್ಕಂಪ್ಲೀಟ್ ಅಂತ ಹೇಳ್ತೀವಿ. ಅದಕ್ಕೆ ನೆಗೆಟಿವನ್ನು ಓಡಿಸೋದಕ್ಕೆ, ಕಷ್ಟಗಳನ್ನು ತೆಗೆದುಹಾಕೋದಕ್ಕೆ ಅಷ್ಟು ಶಕ್ತಿದಾಯಕವಾದ ಅರಿಶಿಣವನ್ನು ನೀವು ತಗೊಳ್ಳಿ. ಇಷ್ಟೆಲ್ಲ ವಸ್ತುಗಳು ಹಾಕಿದಾಗ ತುಂಬ ಶಕ್ತಿಯ ಒಂದು ನೀರಾಗುತ್ತೆ ಇದೆಲ್ಲವೂ. ಅರಿಶಿಣದ ನೀರು ಮನೆಯೆಲ್ಲ ನೀವು ಇದನ್ನು ಸುತ್ತಬೇಕಾಗುತ್ತೆ. ಮನೆಯಲ್ಲಿ ಸುತ್ತಿದಾಗ ನಮಗೆ ಅದು ಕಾಣಿಸೋದು ಇಲ್ಲ, ಅದರ ಅನುಭವ ಮಾತ್ರ ಆಗ್ತಾ ಇರುತ್ತೆ. ಅಂದರೆ ಆ ನೆಗೆಟಿವ್ ಅನ್ನೋದು ಅನುಭವ ನಮ್ಗೆ ಆಗ್ತಾ ಇರುತ್ತೆ. ಸುಮಾರು ಜನಕ್ಕೆ ಇದ್ದಕ್ಕಿದ್ದಂಗೆ ಯಾವಾಗಲೂ ಅಷ್ಟೇ ಕೈ ಕಾಲು ಸುಸ್ತು, ನೋವು, ಆಸಕ್ತಿ ಇರೋದಿಲ್ಲ ಕೆಲಸಗಳ ಮೇಲೆ. ಒಂದು ಮೇಲೆ ಒಂದಾದ್ರ ಮೇಲೆ ಒಂದು ಅಂತ ನೋವುಗಳು ಬರ್ತಾನೆ ಇರುತ್ತೆ. ಮನೆಯಲ್ಲಿ ಯಾವಾಗಲೂ ಅಷ್ಟೇ ಹೊಂದಾಣಿಕೆಯ ಭಾವ ಅನ್ನೋದು ಇರೋದೇ ಇಲ್ಲ. ಸುಮಾರು ಜನ ನಾವು ನೋಡ್ತಾ ಇರ್ತೀವಿ, ನಾವೇನು ಮಾಡ್ತಾ ಇರ್ತೀವೋ ನಮ್ಮ ಮನೆಯಲ್ಲಿರುವ ಮಕ್ಕಳಿಗೆ ಆಗಿರಬಹುದು ಅಥವಾ ಯಜಮಾನನಿಗೆ ಆಗಲಿ ತಿಳಿಸೋದಿಲ್ಲ ಹೆಣ್ಮಕ್ಳಾದರೆ, ಅಥವಾ ಗಂಡು ಮಕ್ಕಳಾದರೆ ಅವರು ಕೂಡ ಅವ್ರು ಏನೇ ಕೆಲಸ ಮಾಡಿದ್ರು ಅಥವಾ ಅವರ ಸಂಬಳ ಎಷ್ಟು, ಅವರು ಎಲ್ಲಿ ಹೋಗ್ತಾರೆ ಎಲ್ಲಿ ಬರ್ತಾರೆ ಅನ್ನೋದು ಕೂಡ ಹೆಂಡ್ತಿ ಮಕ್ಕಳಿಗೆ ತಿಳಿಸೋದಿಲ್ಲ. ಅವ್ರ ಪಾಡ್ಗೆ ಅವ್ರು ಮಾಡ್ಕೊಳ್ತಾ ಇರ್ತಾರೆ, ಇವ್ರ ಪಾಡ್ಗೆ ಇವ್ರು ಮಾಡ್ಕೊಳ್ತಾ ಇರ್ತಾರೆ. ಅಲ್ಲಿ ಹೊಂದಾಣಿಕೆ ಅನ್ನೋದು ಇರೋದಿಲ್ಲ. ಈ ಥರ ಎಲ್ಲ ಎಷ್ಟೋ ಸಂಸಾರಗಳಲ್ಲಿ ನಡೀತಾ ಇರುತ್ತೆ. ನಾವು ಎಷ್ಟೋ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೇಕು, ಪ್ರೀತಿ ಅನ್ನೋದು ಇರಬೇಕು ಅಂತ ಬಯಸಿದ್ರೂ ಕೂಡ ಆ ನೆಗೆಟಿವ್ ಅನ್ನೋದು ಕೆಲವೊಂದು ಬಾರಿ ಬಿಡೋದಿಲ್ಲ. ಅದಕ್ಕೂ ಮೀರಿ ಮಾಡಿಕೊಳ್ಳುವ ಈ ಪರಿಹಾರ ತುಂಬ ಶಕ್ತಿ ಇರುತ್ತೆ. ಇದನ್ನು ಮನೆಯೆಲ್ಲ ಓಡಾಡಿದ್ದೇ ತಗೊಂಡು ಬಂದು ಯಾವುದೋ ಒಂದು ಮೂಲೆಯಲ್ಲಿ, ನಿಮಗೆ ಬೆಡ್ರೂಮ್ ಇದ್ದರೆ ಬೆಡ್ರೂಮಲ್ಲೇ ಒಂದು ಮೂಲೆಯಲ್ಲಿ ಇಡಬಹುದು, ಅಥವಾ ಹಾಲಿದ್ದರೆ ಹಾಲಲ್ಲೇ ಒಂದು ಮೂಲೆಯಲ್ಲಿ ಇಡಬಹುದು. ರಾತ್ರಿ ಮಾಡ್ಕೊಳ್ಳಿ ಈ ಪರಿಹಾರವನ್ನು. ನೀವು ಸಂಜೆ ಒಂದು ಆರು ಏಳು ಗಂಟೆಯ ಮೇಲೆ ಹನ್ನೊಂದು ಗಂಟೆಯ ಒಳಗೆ ಈ ಪರಿಹಾರವನ್ನು ಮಾಡಿಕೊಳ್ಬೇಕು. ಈ ಥರ ಮಾಡಿ ಮಾರನೇ ದಿನ ಅದನ್ನು ನೀವು ತಗೊಂಡೋಗ್ಬಿಟ್ಟಿದ್ದೆ ಚರಂಡಿಗೆ ಚೆಲ್ಲಿಬಿಡಿ. ಯಾಕಂದರೆ ಆ ನೆಗೆಟಿವ್ ಅನ್ನೋದೆಲ್ಲವೂ ಎಳ್ಕೊಂಡು ಬಿಟ್ಟಿರುತ್ತೆ. ಆಗ ಚರಂಡಿಗೋ ಅಥವಾ ಯಾವುದಾದ್ರೂ ನೀವು ಗಿಡಗಳ ಹತ್ರನೋ ಒಂದು ಸ್ವಲ್ಪ ದೂರದಲ್ಲಿ ಚೆಲ್ಲಿಬಿಟ್ಟು ಬಂದು ಇನ್ನು ಮನೇನ ಒರೆಸ್ಕೊಂಡಿದ್ದೆ, ಗ್ಲಾಸನ್ನು ತೊಳೆದಿಟ್ಕೊಂಡು ಆರಾಮಾಗಿ ಇರಬಹುದು. ನೆಮ್ಮದಿಯ ಜೀವನ ಅನ್ನೋದು ಸಿಗುತ್ತೆ. ಈ ಪರಿಹಾರಗಳನ್ನೆಲ್ಲ ಇಷ್ಟು ಬುಧವಾರಗಳು ಅಂತ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಧನ್ಯವಾದ.